ಮಲ್ಲಪ್ಪನ.
ಯಾಕೋ ಹಿಂಗ್ಯಾಕ ಓಡಿ ಬರತ್ಯ? ಏನ್ ನೋಡತ್ತಿ ಮಂಗ್ಯಾರ ಆ ಕಡೆ ಈ ಕಡೆ?
ನಿನ್ ಕಡೆ ಒಂದ್ ಕೆಲಸ ತಗೋ.
ಏನು? ಏನ್ ಕೆಲ್ಸ? ಹಂಗ್ಯಾಕು ಲೇ ಮಂಗ್ಯಾರ ಆ ಕಡೆ ಈ ಕಡೆ ಗಾಬ್ರಿಗಳಾಗಿಲ್ಲ. ಏ ನಿನ್ನ ಕೇಳಾದ್ರ ಹಂಗ್ಯಾಗೈತಿ ದೇವ್ ಬರ್ದವ್ರಲ್ಲ, ಏನಾಗೈತೆ?
ಮಲ್ಲಪ್ಪನ, ನಿನ್ನ ಕಡೆ ಒಂದ್ ಅರ್ಜೆಂಟ್ ಕೆಲಸ ಇತ್ತು ನಂದು.
ಅಂತದೇನು ಲೇ ಹೇಳ.
ಏನಿಲ್ಲ, ಒಂದಿಬ್ಬರನ್ನ ಅಗಲ್ಸ್ಬೇಕಾಗಿತ್ತು.
ಏ ಅಗಲ್ಸುಪ್ರತ ಕಿತ್ತಿದ ಕೈನ ಯಾರನ್ನ ಅಗಲ್ಸ್ಬೇಕು ಕೇಳಿ ಈಗ. ಎಂತಂದವ್ರನ್ನ ಅಗಲ್ಸಿ ಬಿಟ್ರ ನಾನು.
ನಮ್ಮ ಮನೆಗೆ ಸಂಗೀತ ಸುದ್ದ ಬಂದಿಲ್ಲ, ಅವ ಏನೇನೋ ಗದ್ದಲ ಇಡ್ಸ್ಲತ್ತ ನಾವ.
ಹ. ಅಲ್ಲೋ ನಾ ಏನ್ ಮಾಡ್ಲಿ ಈಗ?
ಸುದ್ದ ಮನೆಗೆ ಬಿಟ್ಟು ಹಂಗ ಒಂದ್ ಐಡಿಯಾ ಕೊಡ್ಬೇಕು ನಾಗ.
ಐಡಿಯಾಕಾಗಿ ಅಡ್ರಾಸಿ ಬಂದೆ ನೀ ಈಗ?
ಹ್ಞೂ ಮಂಜಾಳ ಹೋಗ್ಲಿ.
ಐಡಿಯಾ ಕೊಡ್ತಾನ ಕರೆ, ರೊಕ್ಕ ಕಟ್ಟದಕ್ಕ.
ಹಾ. ಯಪ್ಪೋ, ರೊಕ್ಕ ಹೋಗ್ಲು ಯಪ್ಪ, ನನಗೆ ಇಲ್ಲಿಗೆ ಬಂದೈತೆ. ರೊಕ್ಕಕ್ಕೆ ವಿಚಾರ ಮಾಡ್ಬೇಡಿ, ರೊಕ್ಕ ಬೇಕಾದ ಹೋಗ್ಲಿ.
ಹೆಂಗ ನೀ ರೊಕ್ಕ ಕೈ ಸೈಲ್ ಬಿಟ್ಟಂದ್ರ 10 ನಿಮಿಷನಾಗ ಆಕಿನ 10 ಬಸ ಹತ್ತ.
ಇದೇ ಬೇಕಾಗೈತೆ ಓ ಯಪ್ಪ, ನನಗೆ ಇದೇ ಬೇಕಾಗೈತೆ.
ಹಾ ಬಿಡು ನೀನು ಕಾಜಿ ಅವನು ತೆಗಿ ರೊಕ್ಕ 10,000.
ತಗೋ ಸರ್, ಅವ್ ಬಸ್ ಹತ್ಬೇಕು, ಆಕಿ ನಾನು ಬೆನ್ನ ಹತ್ಬೇಕ.
ನೋಡದ್ರ ಆಟ ಹತ್ತಿಗೆ ನಾನು ಬೇನ ಬಾ.
ನಡಿ.
ನೋಡು, ನಮ್ಮ ಮಾವನ್ ತಂಗಿ ಜೋಡಿ ಹೆಂಗ್ ಮಾಡತ್ತ ನೋಡು. ಇದೆಲ್ಲ ನೋಡಿ ಹೊಟ್ಟೆ ಖಾರ.
ಮಾವ, ಮಾವ, ಮಾವ,
ಏನು ಲೇ?
ಮಲ್ಲಪ್ಪನ ಬಂದಾನ.
ನಮಸ್ಕಾರ.
ಏನು ಮಲ್ಲ, ದೂರ ಬಂದಿಲ್ಲ?
ಕೆಲಸ ಇದ್ದಲ್ಲೇ ಬರ್ಬೇಕ್ರಿಲ್ಲ ಸಾವ್ಕಾರ.
ಹೌದಾ?
ಹಾ ರೀ ಮತ್ತ.
ಗುಬ್ಬ್ಯಾ ಏನೋ ಕಾರ್ಬಾರ್ ಮಾಡ್ಕೊಂಡ್ ಬಂದಾನ ನೋಡು. ಅಣ್ಣಾಗ ಏನೋ ಹೇಳಾಕತ್ಯಾನ. ನನಗೆ ಗೊತ್ತೈತೆ, ಅವ ಏನಾರ ಕಾರ್ಬಾರ್ ಮಾಡ್ಕೊಂಡ್ ಬಂದಿರ್ತಾನ ಮತ್ತ.
ಹಿಂಗ್ರಿ?
ಹ್ಮ್.
ಮಲ್ಲ, ಅಂತ ಕೆಲಸ ಏನೈತೆ?
ನಿನ್ನೆ ರಾತ್ರಿ ಕನಸು ಬಿದ್ದಿತ್ರಿ ನನಗೆ. ಒಟ್ಟ ನಿದ್ದಿನ ಹತ್ತಿಲ್ರಿ ನನಗೆ. ಒಟ್ಟು ಯಾವಾಗ ಹೋಗಿ ಹೇಳ್ತಾನ ಸಾವ್ಕಾರ ಅಂದಂಗ ಒಟ್ಟ ನಿದ್ದಿನ ಹತ್ತಿಲ್ರಿ.
ಕನಸ ನಿನಗೆ ಬಿದ್ದಿತ್ತಾ?
ನನಗ ರೀ.
ನನಗೆ ಹೇಳುದಾ?
ಹಾ, ನಿಮ್ಗ ಹೇಳುದ್ರಿ.
ಮಲ್ಲ, ನೀ ಏನ್ರ ಹೇಳಾಕತ್ತಿ? ನನಗೆ ಏನು ತಿಳಿಯವಲ್ದಾಗೈತಿ.
ನಿನ್ನೆ ನಿಮ್ಮ ಅವ್ವಪ್ಪ ನನ್ನ ಕನಸ್ನ್ಯಾಗ ಬಂದಿದ್ರಿ.
ನಮ್ಮವ್ವ ನಮ್ಮಪ್ಪ?
ಹಾ ಹಾ ರೀ, ನಿಮ್ಮವ್ವ ನಿಮ್ಮಪ್ಪ ನನ್ನ ಕನಸ್ನ್ಯಾಗ ಬಂದಿದ್ರಿ.
ಹಾಂ.
ಹಾ ರೀ.
ಏನಂದ್ರು?
ಕನಸ್ನ್ಯಾಗ ಬಂದು ಏನು ಸತ್ತಾರ್ಲ ಅವ್ರ, ಸತ್ ಸ್ವರ್ಗಕ್ಕೇನು ಹೋಗ್ಯಾರಲ್ಲ, ಒಟ್ಟ ಊಟನ ಇಲ್ಲತ್ರಿ ಅವ್ರಿಗೆ. ಫುಲ್ ಹಸದ್ ಬಿಟ್ಟಾರ್ತ್ರಿ ಅವ್ರು.
ಹೊಸ್ತಾರ್ತ?
ಫುಲ್ ರೀ. ಹಿಂಗಾಗಿ ಮಸಾಲೆ ದೋಸೆ ಮತ್ತು ಇಡ್ಲಿ ಸಾಂಬಾರ ಮತ್ತು ಕೊಬ್ಬರಿ ಚಟ್ನಿ ಎಲ್ಲ ಕೊಟ್ಟ ಆಳ್ ಕೊಟ್ಟು ಹಚ್ಬಿಟ್ಟಂದಾರ.
ಹಾಂ. ಹಾಂ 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 ಹಾಂ. ಮಸಾಲೆ ದೋಸೆ, ಇಡ್ಲಿ,
ಸಾಂಬಾರ, ಕೊಬ್ಬರಿ ಚಟ್ನಿ ಕೊಟ್ಟ ಆಳ್ ಕೊಟ್ಟು ಹಚ್ಬಿಟ್ಟಂದಾರ್ರಿ.
ಹಾಂ ಹಾಂ.
ಒಟ್ಟ ಫುಲ್ ಹಸ್ತಾರ್ರಿ ಅವ್ರು. ಒಟ್ಟ ಊಟನೇ ಇಲ್ರಿ ಅವ್ರಿಗೆ, ಏನು ಒಟ್ಟ ಊಟನೇ ಇಲ್ರಿ.
ನಾ ಹೇಳಿನಿಲ್ಲ ಅವ ಏನೋ ಕಾರ್ಬಾರ್ ಮಾಡ್ಕೊಂಡ್ ಬಂದ ಅಂತ ಹೇಳಿ.
ಹಿಂಗ ಗುಬ್ಬ್ಯಾ?
ಹಾಂ.
ಅದ ಮತ್ತೆ ಎಲ್ಲ ಬಿಡ್ಯಾರ್ತ ಅವ್ವ ಅಪ್ಪ ನಿಮ್ಮ ಆಯಿ ಮತ್ತೆ ನಮ್ಮ ತಂಗಿ ಎಲ್ಲ ಪದ್ಧತಿ ಮಾಡ್ಕ್ಯಂದು ಕಟ್ಕ್ಯಂದು ನಿನಗೆ ಕೊಡ್ತಾಳ.
ಹ್ಞೂ ಹ್ಞೂ ಹ್ಞೂ.
ನೀ ತೊಗೊಂಡು ಹೋಗ್ಕ್ಯಂದ ಊಟ ಕೊಡ್ಲಕ್ಕೆ ಹೋಗಿಬಿಡು.
ಒಲ್ಪ ಮೋಣ, ನಾ ಒಟ್ಟ ಒಲ್ಲ. ಒಟ್ಟ ನಾ ಹೋಗುದಿಲ್ಲ.
ಹಂಗ್ಯಾಕೆ ಒಲೆ ಇರಿಬ್ ಕಡ್ದರ್ತಿ ಮಾಡ್ತೀಯ?
ನಾ ಹೇಳಿನಿಲ್ಲ ಅವ ಪ್ಲ್ಯಾನ್ ಮಾಡ್ಕೊಂಡ್ ಬಂದಾನ. ಈಗ ಅವ ಊಟ ಕೊಡಕ್ ಹೋಗಂಗಿಲ್ಲ ನಮ್ಮ ಅವ್ವನ ಅಪ್ಪಾಗ.
ಹ್ಞೂ ರೀ.
ನಮ್ಮ ಅಣ್ಣ ನಿನಗ ಹೋಗ್ತಾನ.
ಯಪ್ಪ್ರಿ, ನಾವ್ ಅಲ್ರಿಪ್ಪ, ಅಲ್ಲಿ ಸತ್ ಸ್ವರ್ಗ ಹೋಗ್ಬೇಕ್ರ, ಸತ್ರ ಹೋಗ್ಬೇಕ್ರಿ.
ಏ ನಾ ಹೇಳ್ತೇನೆ ಕೇಳು, ನಮ್ಮ ಅಣ್ಣ ಏನಾರ ಹೋಗಂದ್ರ ಹ್ಞೂ ಅಣ್ಣ.
ನಾ ಇನ್ನ ಜೀವಂತ. ಆತಲ್ರಿ ಮತ್ತೆ.
ಹಂಗ್ಯಾಕೆ ಒಲೆ ಕರ್ದು ಕಡ್ದರ್ಗತ್ತೆ? ಹೋಗ ಹೋಗಿ ಕೊಟ್ಟ ಬಾ ಹೋಗ.
ಒಲ್ಪ ಮೋಣ, ಅಲ್ಲಿ ಕಂಡಾಪಟ್ಟಿ ದೇವ್ರು ಇರ್ತಾವ. ಅಲ್ಲ.
ನಿಮ್ಮ ಮಳೆ ಅಸ್ತತ್ರಿ ಅದು.
ಹಾಂ.
ನಾ ಹೇಳಿನಿಲ್ಲ ನಿನ್ನ ಕಳಿಸ್ತಾರತ್ತೇಳಿ, ನನಗೆ ಗೊತ್ತೈತದ ಮೊದ್ಲು.
ಮತ್ತೆ ಹಂಗೆ ಮಾಡುದ್ರಿ ಈಗ?
ಹ್ಞೂ ಅಣ್ಣ.
ಸುಬ್ಬು.
ಓರಿ ಬಾಲಕ್ರ.
ಅದಲ್ಲಿ ಮಲ್ಲನ ಕನಸಿನಾಗ ಬಂದಿದ್ರ ತಂಗಿ, ಇದು ಅವ್ವಪ್ಪ ತಂಗಿ ಕನಸಿನಾಗ ಬಂದಿರತ್ವ.
ಕೇಳ ನನ್ನ ಇದೇ ಕೂತು.
ಕೇಳಿದೇನು ಬಾ?
ಹ್ಞೂ, ದೋಸೆ ಆತ, ಇಡ್ಲಿ ಆತ, ಚಟ್ನಿ ಆತ, ಅಣ್ಣ ಪಟ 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 ಅರ್ಧ ತಾಸ್ನಾಗ ಎಲ್ಲ ರೆಡಿ ಮಾಡ್ತಾನ.
ಅದ
ಸುಬ್ಬು ನೀ ತಗೊಂಡ್ ಹೋಗ್ತಿ?
ಹೊಕ್ಕನಲ್ರಿ.
ಆ ತಂಗಿ ಅದ ಎಲ್ಲ ಕಟ್ಕ್ಯಂದ ಸುಬ್ಬನ ಕೈಯಾಗ ಕಟ್ಕ್ಯಂದ ಇದು ಮಾಡುವೆ, ಆ ತೊಗೊಂಡು ಹೋಗ್ಕ್ಯಂದ ತಿನ್ನಿಸ್ಬಿಡ ಅಲ್ಲಿ.
ಕೊಡ್ತೀನಲ್ರ.
ಹಾಂ, ಅವಪ್ಪಗ.
ಹ್ಞೂ ರೀ, ಹೊಟ್ಟೆ ತುಂಬ ಊಟ ಮಾಡ್ತೇನೆ ರೀ.
ಹಾಂ ಹಾಂ, ಊಟ ಮಾಡ್ತೀನಿ ಹೋಗಿ.
ಹ್ಞೂ ರೀ.
ತಂಗಿ ಎಲ್ಲ ಮತ್ತು ಹಸಿ ಖಾರ ಅದು ಚಟ್ನಿ ಪಟ್ನಿ ಕೊಬ್ಬರಿ ಚಟ್ನಿದು ಮಾಡುವ ಚಂದಿಗೆ.
ಎಲ್ಲ ರೆಡಿ ಮಾಡ್ತೀನಿ ನಾನು, ಫಸ್ಟ್ ಕ್ಲಾಸ್ ರೆಡಿ ಮಾಡಿ ಸುಬ್ಬನ ಕೈ ಕೊಟ್ಟು ಕಳ್ಸಿಬಿಡ್ತೇನೆ.
ಹಾಂ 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 ಹಾಂ, ಕಳಿಸ್ಬ.
ಹೋಗ್ತಾನ ನಾನು.
ಇಡ್ಲಿ ಮಸಾಲೆ ದೋಸೆ ಅವು ಮಲ್ಲಪ್ಪನ ಹೇಳ್ಯಾನ ಎಲ್ಲ.
ನಾ ಕೇಸ್ಕೊಂಡೇನ ಇಡ್ಲಿ, ಮಸಾಲೆ ದೋಸೆ, ಪುರಿ, ಚಟ್ನಿ ಎಲ್ಲಾನು ಮಾಡ್ತೇನೆ.
ಹಾಂ ಹಾಂ ಹಾಂ, ಯಾಕಲ್ಲ ಕಟ್ ಕಟ್ ಕಡಿಸ್ಬಿಡಲಿ.
ಹ್ಞೂ ರೀ.
ಹಾಂ ಹಾಂ, ಯಾಕೆ ಅವನು ಕಾಳಾಗ.
ನಾವು ತೊಗೊಂಡ್ ಹೋಗ್ತೀರ. ಹ್ಞೂ ರೀ.
ಹಾಂ ನೋಡ ಹೆಂಗದ ನಾವು ತಿನ್ನೊಂದಿಟ್ಟ ಅವಂದ.
ಸುಬ್ಬು.
ಹ್ಞೂ ರೀ.
ಇದ ನೀರ್ ಅವ್ವಪ್ಪಾಗ.
ಹ್ಞೂ ರೀ.
ಇದ್ರಾಗ ದೋಸೆ, ಇಡ್ಲಿ, ಚಟ್ನಿ, ಹಸಿ ಬೆಳ್ಳುಳ್ಳಿ ಖಾರ, ಸಾಂಬಾರ ಎಲ್ಲಾನು ಐತಿ.
ಎಲ್ಲ ಕಟ್ಟಿರಿ ಇದ್ರಾಗ?
ಹಾ, ಇದನ್ನೆಲ್ಲ ನಮ್ಮ ಅವ್ವ ನಮ್ಮ ಅಪ್ಪಾಗ ತಿನ್ನಿಸ್ ಬರ್ಬೇಕು ನೀ.
ಅಲ್ರಿ, ಮತ್ ಸುಮ್ಮ ನೀವು ಹ್ಞೂ ಅಣ್ಣ ಹ್ಞೂ ಅನ್ರಿ ನಾ. ಅಲ್ಲಿ ಸ್ವರ್ಗಕ್ಕೆ ಹೋಗ್ಬೇಕಾರ ಮತ್ ಸತ್ ಹೋಗ್ಬೇಕಲ್ಲ, ನಾ ಸಾಯ್ಬೇಕಲ್ರಿ?
ಎಂತ ಹುಚ್ಚದಿ ನೀನ ಬೈ.
ಏ ಹಿಂಗ್ರಿ?
ಹಾ.
ಹಾ, ಏ ಬಾಳ ಸರಳ್ರಿಪ್ಪ ಇದು. ಏ ಹಿಂಗಾರ ದಿನ ಹೋಗ್ಕರ್ರಿ ನಾ ಸ್ವರ್ಗಕ್ಕ.
ಹಾ, ಅಷ್ಟ ಮಾಡ. ಏನ್ ಹೇಳಿ ನೆನಪೈತಿಲ್ಲ?
ಹ್ಞೂ ಹ್ಞೂ ರೀ.
ಹಾ, ಹೋಗ್ ತಗೊಂಡ್ ಹೋಗ. ನಮ್ಮ ಅವ್ವ ನಮ್ಮ ಅಪ್ಪಾಗ ಹೊಟ್ಟೆ ತುಂಬ ಉಣಿಸ್ಬಾರ.
ಹ್ಞೂ ರೀ. ಆಯ್ತಲ್ರಿ. ಇಲ್ಲೇ ಯಾರು ಇಲ್ಲ, ಇಲ್ಲೇ ಬರೋರ ಕಪ್ರಿ. ಹಾ, ಇದು ದೋಸೆ ಐತಿ, ಇದು ಮನಗಂಡ ಇಡ್ಲಿ, ಕೊಬ್ಬರಿ ಚಟ್ನಿ, ಸಾಂಬಾರ, ಇಡ್ಲಿ, ದೋಸೆ.
K-Shot.
ದುಬ್ಯಾ, ನಿನ್ನ ಮಾತ್ರ ಹೋದವ.
ಹಾ. ಹಾ.
ನೀನ ರಾಜ, ಅಕ್ನ ರಾಣಿ ಇನ್ನ.
ಹಾ. ಅದನ್ನು ಮರಯ್ಯ, ನಿನ್ನ ನಂಬಿ ಬಂದಿದ್ದ. ನೀ ಐಡಿಯಾ ನಮ್ಮ ಊರಾಗ ಚಲೋ ಕೊಡ್ತೀವಿ ಅಂತ ಹೇಳಿ ಕಿಸಿಂದ, ಅದಕ್ಕೆ ನಾಯಿಗತಿ ತೇಕೋತ ಓಡಿ ಬಂದು ನಿನ್ನಂತೆಕ.
ಆ ಕುಡಿಯೋ ಹಿಂಗಲೇ.
ಹೌದು ಮಲ್ಲಪ್ಪಣ, ಕೊಂಡೆ ಹತ್ಲಪ್ಪ ನನಗೆ. ಭಾಳ ಇದನ್ನ ಭಾಳ ದೊಡ್ಡ ಹೆಲ್ಪ್ ಮಾಡಿದಾಳೆ ಇದನ್ನ.
ನಾ ಇರ್ಲಾಕ ನೀ ಯಾಕೆ ಅನ್ಸ್ತೇವ ಒಟ್ಟ?
ಹಾಂ, ಭಾಳ ಶಾಣೆ ಅದ ಮಲ್ಲಪ್ಪಣ ನೀ.
ಒಟ್ಟ ಅಂಜಬೇಡ ನೀ, ಒಟ್ಟ ತೆಲಿನ ಕೆಡ್ಸೋಬೇಡ. ಏ ಹಿಂಗ್ಯಾಕ್ ಮಾಡತ್ತಿ? ಮಳ್ಳ ಹಿಡ್ದು ಆಡಿನಿಡ್ಲೆ.
ಮಲ್ಯ, ಅಲ್ಲಿ ನೋಡು, ಅವನ ಗಿರಿ ಕಾಣಿಸ್ತದ ನಂದಿದಿ, ಮರಿ ಕೂತ್ ದಾಸಿ ಬಡಿಯತ್ತಾನ.
ದುಬ್ಯಾ, ನೀ ಏನ್ ಚಿಂತೆ ಮಾಡಬೇಡ. ಮಗ ಹಗರ ಮಗನ ಅಲ್ಲಿ ಅವ. ಒಟ್ಟ ನನ್ನ ಚಾನ್ಸ್ ಮಿಸ್ ಆತ ಇದ. ನನ್ನ ಐಡಿಯಾ ಮಿಸ್ ಆಗಬಾರ್ದು ಕರೆ ಆಗೈತಿ. ಇನ್ನು ನೋಡದನು ಈಗ ತಿಳಿತಿ ಮಗನ್ ನೀವು.
ಏನ್ ಮಾಡ್ದಣ್ಣ?
ಇನ್ನ ನಾನು ಅಂತೇಳಿ 100 ಐಡಿಯಾ ಅದಾವ.
ಈಗ 10,000 ಹೆಣಕ್ ಬಡ್ಕೊಂಡಿ, ಇನ್ನು ಮತ್ತೆ 10,000 ಹೆಣಕ್ ಬಿಡಿ.
ಏ ಇದ 10,000ದಾಗ ಮಾಡಿ ಕೊಡ್ತನು, ಚಿಂತೆ ಮಾಡ್ಬೇಡ ನೀ. ಒಟ್ಟ ಇದ 10,000ದಾಗ ಮಾಡಿ ಕೊಡ್ತಾನ, ಒಟ್ಟ ಚಿಂತೆ ಮಾಡಬೇಡ.
ಅದೇನೂ ಇಲ್ಲ, ಅವ್ನ ಮನೆ ಬಿಟ್ಟು ಓಡಿಸ್ಬೇಕು ನಮ್ಗೆ, ಹಂಗೆ ಮಾಡ್ಬೇಕು ನೋಡಿ.
ಹೇಳಿಲ್ಲ ಈಗ ನಾನು 100 ಐಡಿಯಾ ಅದಾವತ್ತ, ನೀ ಯಾಕೆ ಅಟ್ಗಾಬಕ್ಕಿ? ಈ ಮಗಂದ್ ಇವತ್ತು ತಿಳಿತು ನನಗ, ಇದು ಹಿಂಗೈತಿ ಅನ್ನೋದ.
ಮಲ್ಯ, ಇದನ್ನೆಲ್ಲ ನೋಡಿ ನಾನು ಹೊಟ್ಟೆಲ್ಲ ಊಟ ಹೊಟ್ಟೆಲ್ಲ.
ದಿವ್ಯಾ, ನನ್ನ ಐಡಿಯಾನು ಮಿಸ್ ಆತ. ಫುಲ್ ಟೆನ್ಷನ್ ಆಗಿತ್ತು ನನಗೆ. ನಡಿ ಕಬ್ನ್ಯಾಗ ಒಳಗ.
ಕಂಪನಿ ಆಗೋದು ಏನ್ ಮಾಡ್ತಾರೆ?
ಏ, ನಡಿ ಕಬ್ನ್ಯಾಗ. ಏ, ಹಂಗ ನಾವು ಕಾಣಬಾರ್ದ.
ಹಾ.
ನಡಿಯೋ ಕಬ್ನ್ಯಾಗ.
ಯಪ್ಪ, ಮನಗಂಡು ಊಟ ಆತಳ, ಎಂತೂ ಊಟ ಆಗಿಲ್ಲ ಅಂದ. ಎಲ್ಲಿ ಇಲ್ಲೇ ಎಲ್ರಿ ಹೋಗೋದು ಬಿಡ್ಲಿ ಏನ? ಇಲ್ಲಿ ಹೋಗಿದ್ದು ಗಪ್ ಮರ.
ತಿಂದು ನಮ್ಮ ಮ್ಯಾಗ ಹೋಗುದು ಅಂತಂದು.
ಭಾಳ ಸೊಕ್ಕಿನ ಸುಳಿ ಮಗ.
ಬಾಟ್ಲಿ ಬಾಟ್ಲಿ ಸುರ್ದಕ್ ನಮ್ಮ ಮ್ಯಾಗ ಹೋಗೋದಕ್ಕನಲ್ಲೋ.
ಭಾಳ ಸೊಕ್ಕಿನ ಸುಳಿ ಮಗ ಅದಾನು.
ಈಗ ಗೊತ್ತಾತ ಈ ಮಗಂದು. ಇನ್ ಮ್ಯಾಗ ಐತಿ, ಇನ್ ಮ್ಯಾಗ ಐತಿ ಒಂದು ಈ ಐಡಿಯಾ ನೋಡಿ.
ಸಾವ್ಕಾರಿ, ಹೋಗಿ ಊಟ ಮಾಡಿಸಿ ಬನ್ರಿ.
ಹೋಗಿ ಬಂದೆ.
ಏ, ಭಾಳ ಹಸಿದ್ರಲ್ರಿ.
ಹಸಿದ್ರ?
ಒಂದ್ ಸೌಂಡ್ ಗಪ್ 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 ತಿಂದು, ಏ ಭಾಳ ಚಲೋ ಆತ್ಪ ತಂದ, ನಿನ್ ಪುಣ್ಯ ಬರ್ಲಿ ಅಂದ್ರ ಅವ್ರು.
ಹಾಂ.
ನಾನ್ ರೀ ಸಾವ್ಕಾರ ಕೊಟ್ಟು ಕಳ್ಸ್ಯಾರ್ರಿ.
ಹೌದು.
ಅದಕ್ಕೆ ಬಂದ್ರಿ ಅಂತ ಹೇಳ್ರಿ ನಾ.
ಮಲ್ಯ ಅದಕ್ಕೆ ಹೇಳ್ತದಂಗ.
ಏ ಚಲೋ ರೀ, ಚಲೋ ಮನುಷ್ಯ ರೀ ಮತ್ತ ನಾವು.
ಮೊನ್ನೆ ನಾವು ದೀಪಾವಳಿ ಶಾಂಗಿ ಹಬ್ಬದ ದಿನ ಏನ್ರ ಮಾಡ್ಬೇಕಂತ ಮಾಡಿದ್ದೇವ.
ಹ್ಞೂ ರೀ.
ಮತ್ತು ಅದು ನೆನಪು ಹಾರಿ ಬಿಡ್ತಪ್ಪ ನಮ್ಗೆ. ಆ ನೆನಪಾರ ನಮ್ಮ ಮಲ್ಯನ ಕನಸಿನ ಅಂತ ಹೇಳ್ಬಿಟ್ಟಾರ ಅವರು.
ಹಾಂ. ಪಾಪ್ರಿ, ಅವ್ರು ಇದ್ದ ಏರಿಯಾದಾಗ ಒಂದ್ ಬೋರ್ ಇಲ್ಲ, ಒಂದ್ ಬಾಯಿ ಇಲ್ಲ, ಒಂದ್ ನಳ ನಳ ಸುದ್ಕೆ ಇಲ್ರಿ ಅಲ್ಲಿ.
ಹಾಂ ಹಾಂ. ಏನೂ ಇಲ್ಲ ಅಲ್ಲಿ.
ಯಾರೇ ಹೋದ ಕೊಟ್ರೆ ಕುಡಿಬೇಕ್ರಿ ಅಲ್ಲಿ.
ಅಲ್ಲಿ ಏನು ಬೋರ ಇಲ್ಲ?
ಏನೂ ಇಲ್ರಿ ಅಲ್ಲಿ. ಯಾರೇ ತಂದು ಕೊಟ್ರೆ ಕುಡಿಬೇಕಟ್ಟಾರಿ.
ಹಿಂಗೈತೆ?
ಹ್ಞೂ ರೀ.
ಒಂದು ಬೋರನ ಹಾಕ್ಸುನ್ಲೇ ಅಲ್ಲಿ.
ಬೋರ್ ಹಾಕ್ಸ್ಕೊಂಡಿದ್ದೀರನ?
ಹಾಂ, ಒಂದು ಬೋರ ಹಾಕ್ಸುನ.
ಇದೊಂದು ವರ್ಷ ಹೋಲ್ರಿ.
ಮೆಂಬರ್ ಕೇಳ್ತೀನಿಲೇ.
ಇದೊಂದು ವರ್ಷ ಹೋಲ್ರಿ.
ಹಾಂ.
ಏನ್ರಿ ಹಂಗ್ರಿ ಕದ್ದಿ ಕಡ್ದ ನಾ ದಿನ ಹೋಗಿ ಕೊಟ್ಟು ಬರ್ತೇನ್ರಿ ನಾ.
ನಿನ ಕೊಟ್ಟು ಬರ್ತೀಯಾ?
ಹ್ಞೂ ರೀ.
ಹಾಂ ಹಾಂ.
ಸಾವ್ಕಾರ ಮಾಡ್ತಾರ.
ಹಾಂ.
ನಾ ಹೋಗಿ ಕೊಟ್ಟು ಬರ್ತೇನೆ ರೀ. ನನಗೆ ತ್ರಾಸ ಆದ್ರೆ ಆಗಲಕ್ರಿ.
ಹಿಂಗ?
ಹ್ಞೂ ರೀ. ಇನ್ನು ಮುಂದೆ ಮುಂದಿನ ಪೀಳಿಗೆ ಯಾರು ಅಧ್ಯಕ್ಷ ಹಾಕಾರಲ್ಲ, ಅವ್ರ ಕೈಲಿ ಹಾಕ್ಸಿ ಒಂದು ಬೋರ್ ರೀ, ಕಡೆಗೆ ಒಂದು ದೊಡ್ಡ ಬಾಯಿ ಹೊಡಿಸಿ ಬಿಡುನ್ರಿ.
ಹಾಂ ಹಾಂ ಹಾಂ. ಹಾಂ, ಈಗ ಬಂದ ಬಿಡು, ಈಗ ಎಲೆಕ್ಷನ್ ನೀತ್ ಸಂಚ್ ಜಾರಿ ಬಿತ್ತು.
ಹಾಂ, ಮುಂದೆ ಯಾರು ಆರ್ಸಿ ಬರ್ತಾರಲ್ರಿ, ಯಾರು ಆರ್ಸಿ ಬಂದವ್ರಿಗೆ ಒಂದು ಬೋರ್ ರೀ ಹಾಕ್ರಿ ಒಂದ್, ಇಲ್ಲಿ ದೊಡ್ಡ ಬಾಯಿ ರೀ ಹೊಡ್ರಿ ಅಂತ ಹೇಳುದು ಒಂದು.
ಹಾಂ ಹಾಂ. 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 ಭಾಳ ಮಂದಿ ಐತಿನ ಅಲ್ಲಿ?
ಹಾಂ, ಮಂದಿ ಬಾಳ್ರಿ ಅಲ್ಲಿ.
ಹಂಗಾದ್ರೆ ಒಂದು ಬೋರ, ಒಂದು ಬಾಯಿ.
ಇವ್ರ ಇದ್ದ ನೀರಿಲ್ರಿ, ಅದ್ರಾಗ ಮುದುಕರು ತದುಕರು ಬಾಳ್ರಿ ಅಲ್ಲಿ.
ಹೌದು.
ಹಿಂಗಾಗಿ ದೂರ ಹೋಗಿ ನೀರ್ ತರೋದು ಆಗುದಿಲ್ಲ ಅವಕ್ಕ.
ಹಾಂ.
ಮತ್ತ ನೀರ್ದಾರಿ ಕಡ್ಯಾಡ ದೂರದಾರಿ ಅವ, ಇವಕ್ ಇವ್ರಿಗೆ ನಿಡ್ಲಾಕ ಬರುದಿಲ್ರಿ.
ಯಪ್ಪಪ್ಪ, ದೂರ ಬೇಡ.
ಹ್ಞೂ ರೀ.
ಒಟ್ಟ ಅವ್ರಿಗೆ ಅಲ್ಲೇ ನೀರ ಮತ್ತು ಅಲ್ಲೇ ಬೋರ.
ಹಾಂ, ಹಂಗಿರ್ಬೇಕ್ರಿ.
ಹಿಂಗಿರ್ಬೇಕು.
ಹ್ಞೂ ರೀ.
ಈಗ ಈಗ ಅನ್ಕತಕ ನೀ ಕೊಟ್ಟು ಬರ್ತೀಯ?
ಅಂಕದ ಇರ್ಲಲ್ರಿ, ನನಗ ತ್ರಾಸ ಆಗಲಿ.
ಹಾಂ.
ನಾ ಹೋಗಿ ಕೊಟ್ಟು ಬರ್ತೇನ್ರಿ ನಾ ದಿನ.
ಉಂಡ್ರಲ್ಲ, ನಾ ಮುಂದೆ ಕೂತ್ ಉಣ್ತೀನಿ.
ಹಾ, ಈಗ ಮತ್ತೇನ್ರ ಹೇಳಿದ್ರನ?
ಹಾ, ಬರಾಕ್ ಹೇಳಿದ್ರಲ್ಲ.
ಮತ್ತೆ ಹೇಳ್ಯಾರ?
ಈ ಕಡೆ ಏನೆಲ್ಲ ಆರಾಮದೇವು. ಮತ್ತ ನಾಳೆಗೆ ಒಂದು ಬ್ಯಾರೆ ಐಟಮ್ ಹೇಳ್ಯಾರ್ರಿ ಅವ್ರು.
ಬೇರೆ ಐಟಮ್?
ಹ್ಞೂ, ಖಜೂರಿ, ಹಾಲ, ತುಪ್ಪ, ಮೊಸರ್ರಿ, ಹಿಂಗ ಇಂತ ತೊಗೊಂಬತ್ ಹೇಳ್ಯಾರಿ.
ಹಾಲ ತುಪ್ಪ ಹೇಳ್ಯಾರ?
ಹ್ಞೂ, ಅಲ್ಲಿ ಆಕಳ ಎಮ್ಮಿ ಏನೂ ಇಲ್ರಿ ಅಲ್ಲಿ. ಹ್ಞೂ ಹ್ಞೂ.
ಹಂಗಾರು ಒಯ್ಯಾಕತ್ತಿಲ್ಲ.
ಹಿಂಗ್ರೆ?
ಹ್ಞೂ, ಅದು ಗುಬ್ಬ್ಯಾ ಹೋಗುದಿಲ್ಲ, ನೀನ ಹೋದೋದು ಕೊಟ್ಟು ಕೊಟ್ಟು ಬರತ್ತಿ ಅತ್ತ.
ಭಾಳ ಪುಕ್ಕೈತಲ್ರಿ ಅದ.
ಹೌದಾ?
ನಾ ಎಲ್ಲಿ ಬೇಕಾದ್ರೆ ಹೋಗ್ರಿ ನಾನು.
ನೀವು ಹೋಗಿಲ್ಲ?
ನಾನು ಏನ್ ಅಂಜಿಕಿಲ್ರಿ ನನ್ಗೆ.
ಶಾನೆ ಇದೀನಿ.
ಈಗ ಸ್ವರ್ಗ ಅಂದ್ರೆ ರೀ ಕಾಕಂಡ್ಕಿ ಬಿಜಾಪುರ ಆಗ್ಬಿಡ್ತಾರ ನನಗೆ.
ಹಾಂ ಹಾಂ. ಹೌದಾ?
ಹ್ಞೂ ರೀ.
ಶಾನೆ ಇದೀನಿ. ಆ ಥರ ಕೊಟ್ಟು ಬಂದಿಲ್ಲ?
ಕೊಟ್ಟು ಬಂದ್ರಿ.
ಕೊಟ್ಟು ಬಂದ್ರೆ ನೀನು ಒಟ್ಟು ಊಟ ಮಾಡಿ ಹೋಗಿ ಮನ್ಯಾಗ.
ಹಿಂಗ್ರೆ?
ಹಾಂ, ಕಮ್ಮಗ ನೀ ಎಲ್ಲ ತಿನ್ನಿ.
ಹಿಂಗ್ರೆ?
ಹಾಂ ಹ್ಞೂ, ಹೋಗ್ನಿ.
ಆತಲ್ರಿ.
ಹ್ಞೂ, ಹೋಗಿ ಹೋಗಿ ತಿನ್ನು, ಹಾಡ ಕಲ್ಸ.
ಹಾಂ, ಹ್ಞೂ ರೀ, ಹ್ಞೂ ರೀ.
ಈ ಸುಬ್ಬ್ಯಾಗ ನಾ ಪ್ರೀತಿ ಮಾಡೋ ವಿಷಯ ಹೇಳ್ಬೇಕತ್ತಂದ್ರ ಮಾಮಾರ ಅಡ್ಡ ಬರ್ತಾನ, ಅಣ್ಣಾರ ಅಡ್ಡ ಬರ್ತಾನ, ಮತ್ತೆ ಯಾರ ಯಾರ ಅಡ್ಡ ಬರ್ತಾರ. ನನಗಂತೂ ತಡ್ಕೊಳಕ್ ಆಗೋತ್ತ. ಇವತ್ತೇನಾಕೈತಿ ಆಗ್ಲಿ, ಇವತ್ತು ಹೇಳಬೇಕ. ಬರ್ಲಿ ಅವ, ನಾನು ಹುಡ್ಕ್ಯಾಡ್ಕೊತ ಮ್ಯಾಲ ಬರಾಕಬೇಕ. ಇವತ್ತು ಈ ಪ್ರೀತಿ ವಿಷಯ ಹೇಳೇ ನಾ ಕೆಳಗೆ ಹೋಗ್ತೇನೆ.